ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ ಕ್ಲಾಸ್ ಟ್ವೆಲ್ ಕನ್ನಡ ಕನ್ನಡ ಸಾಹಿತ್ಯ ಸಂಪದ ಗದ್ಯಭಾಗ ಒಂದು ಮುಟ್ಟಿಸಿಕೊಂಡವನು. ಈ ಪಾಠದ question answer. P U C second Kannada ಅಭ್ಯಾಸ ಭಾಗ ಸಾಂದರ್ಭಿಕ ವಿವರಣೆಗಳನ್ನು ಬಯಸುವ ವಾಕ್ಯಗಳು ಸಂದರ್ಭ ಸಹಿತ ವಿವರಣೆ ಕೊಡಿ. ಪ್ರಶ್ನೆ ಒಂದು, ಸಂದರ್ಭ ಒಂದು, ಆಪರೇಷನ್ ಆಗಬೇಕು ಪರವಾಗಿಲ್ಲವಾ? ಸಂದರ್ಭ. ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪದ್ಯಭಾಗದಲ್ಲಿ ಬರುವ ಪಿ ಕೆ ಲಂಕೇಶ್ ಅವರ ಬರೆದ ಮುಟ್ಟಿಸಿಕೊಡುವನು ಈ ಗದ್ಯಭಾಗದ ಕಥೆಯಿಂದ ಆಯ್ದುಕೊಳ್ಳಲಾಗಿದೆ. ಎಡಗಣ್ಣು ನೋವಿನ ಚಿಕಿತ್ಸೆಯಿಂದ ಬಂದ ಬಸಲಿಂಗನ ಕಣ್ಣು ಪರೀಕ್ಷಿಸಿದ ಸಂದರ್ಭದಲ್ಲಿ ಡಾಕ್ಟರ್ ತಿಮ್ಮಪ್ಪ ಈ ಮಾತನ್ನು ಹೇಳುತ್ತಾರೆ. ಸಂದರ್ಭದ ವಿವರಣೆ: ಬಸಲಿಂಗನ ಬದುಕಿನ ಹಲ ಸಮಸ್ಯೆಗಳಲ್ಲಿ ಎಡಗಣ್ಣಿನ ನೋವಿನ ಸಮಸ್ಯೆಯೂ ಒಂದು. ಮಲಗುವ ಎತ್ತುವ ಮಗುವಿನ ಕೆಮ್ಮುಗಳ ಸಮಸ್ಯೆಯದ್ದಾಗಲೇ ಬಸಲಿಂಗನಿಗೆ ಈ ನಡುವೆ ಕಾಣಿಸಿಕೊಂಡ ಸಮಸ್ಯೆ ಎಂದರೆ ಎಡಗಣ್ಣಿನ ನೋವು. ಈ ತೊಂದರೆ ತನ್ನನ್ನು ಬಹು ಬಹುವಾಗಿ ಘಾಸಿಗೊಳಿಸುತ್ತದೆಂದು ಬಸಲಿಂಗ ಊಹಿಸಿರಲಿಲ್ಲ. ಮೊದಮೊದಲು ಕಣ್ಣು ಬೇನೆ ಎಂದು ಕೊಂಡುಕೊಂಡದ್ದು ಕಣ್ಣು ನೋವಾಗಿ ಪರಿಣಮಿಸಿದಾಗ ಹೆದರಿಕೆ ಬಿದ್ದ ಬಸಲಿಂಗ ಯಾರೋ ಹೇಳಿದ ಡಾಕ್ಟರ್ ತಿಮ್ಮಪ್ಪನನ್ನು ಹೋಗಿ ಕಾಣುತ್ತಾನೆ. ಡಾಕ್ಟರ್ ತಿಮ್ಮಪ್ಪನು ಬಸಲಿಂಗನನ್ನು ಪರೀಕ್ಷಿಸಿ ದೃಷ್ಟಿಯ ಅಳತೆ ಸ್ಪಷ್ಟತೆಗಳನ್ನು ನೋಡಿ ನೋವಿನ ಕಾರಣ ಹುಡುಕಿ ಕೊನೆಗೆ ಬಸಲಿಂಗನಿಗೆ ಈ ಮೇಲಿನಂತೆ ಹೇಳುತ್ತಾರೆ. ಸಂದರ್ಭ ಎರಡು, ನೀರು ಬಿದ್ದರೆ ಕಣ್ಣು ಹೋಗುವ ಅಪಾಯ ಇದೆ. ಸಂದರ್ಭ. ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ಗದ್ಯಭಾಗದಲ್ಲಿ ಬರುವ ಪಿ ಕೆ ಲಂಕೇಶ್ ಅವರ ಬರೆದ ಮುಟ್ಟಿಸಿಕೊಂಡವನು ಕಥೆಯಿಂದ ಆಯ್ದುಕೊಳ್ಳಲಾಗಿದೆ. ಡಾಕ್ಟರ್ ತಿಮ್ಮಪ್ಪ ಬಸಲಿಂಗನ ಕಣ್ಣು ಪರೀಕ್ಷಿಸಿ ಆಪರೇಷನ್ ಮಾಡಿ ಮುಗಿಸಿದ ಬಳಿಕ ಕಣ್ಣಿನ ಬಗೆಗೆ ಕಾಳಜಿಯನ್ನು ತಿಳಿಸುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳುತ್ತಾರೆ. ವಿವರಣೆ. ಸಂದರ್ಭದ ವಿವರಣೆ: ಎಡಗಣ್ಣಿನ ನೋವಿಗೆ ಹೆದರಿಕೆಕೊಂಡ ಬಸಲಿಂಗ ನಗರದ ತನ್ನ ಎಂದಿನ ವೈದ್ಯರಿಗೆ ತೋರಿಸಿದರು. ಏನೂ ಪ್ರಯೋಜನವಾಗುವುದಿಲ್ಲ. ಆಗ ಯಾರೋ ಒಬ್ಬರು ಬಸಲಿಂಗನಿಗೆ ಸರ್ಕಾರಿ ಆಸ್ಪತ್ರೆ ತಿಮ್ಮಪ್ಪನನ್ನು ಕಾಣಲು ಹೇಳಿದರು. ಬಸಲಿಂಗ ಡಾಕ್ಟರ್ ತಿಮ್ಮಪ್ಪನಲ್ಲಿಗೆ ಬಂದು ತನ್ನ ಕಷ್ಟಗಳನ್ನೆಲ್ಲ ಒಟ್ಟಿಗೆ ಹೇಳಿಕೊಳ್ಳುತ್ತಾನೆ. ತಿಮ್ಮಪ್ಪ ಅವನನ್ನು ಪರೀಕ್ಷಿಸಿ ಆತನ ದೃಷ್ಟಿಯ ಅಳತೆ ಸ್ಪಷ್ಟತೆಯನ್ನು ನೋಡಿ ನೋವಿನ ಕಾರಣ ಹುಡುಕಿ ಆಪರೇಷನ್ ಮಾಡಬೇಕೆಂದು ತಿಳಿಸುತ್ತಾನೆ. ಬಸಲಿಂಗನ ಒಪ್ಪಿಗೆ ಪಡೆದು ತಿಮ್ಮಪ್ಪ ಆತನ ಕಣ್ಣಿನ ಆಪರೇಷನ್ ಮಾಡಿ ಮುಗಿಸಿ ನಂತರ ಕಣ್ಣಿನ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕೆಂದು ಬಗೆಯ ತಿಳಿಸುತ್ತಾ ಈ ಮೇಲಂತೆ ಹೇಳುತ್ತಾರೆ. ಸಂದರ್ಭ ಮೂರು, ಬಸಲಿಂಗಪ್ಪ ನೀನು ತುಂಬಾ ಒಳ್ಳೆಯವನು. ಸಂದರ್ಭ. ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ಗದ್ಯ ಭಾಗದಲ್ಲಿ ಬರುವ ಪಿ ಲಂಕೇಶ್ ಮುಟ್ಟಿಸಿಕೊಂಡವನು ಕಥೆಯಿಂದ ಆಯ್ದುಕೊಳ್ಳಲಾಗಿದೆ. ಜಾತಿ ಭಾವನೆಯ ಸಣ್ಣತನದಿಂದ ಬಸಲಿಂಗನಿಗೆ ಎಡವಟ್ಟು ಎಡವಟ್ಟಿಗೆ ಬಿದ್ದು ಎಡಗಣ್ಣಿನ ಇನ್ನಷ್ಟು ತೊಂದರೆಗೆ ಒಳಗಾದ ಸಂದರ್ಭದಲ್ಲಿ ಆತನಿಗೆ ಡಾಕ್ಟರ್ ತಿಮ್ಮಪ್ಪ ಈ ಮಾತನ್ನು ಹೇಳುತ್ತಾನೆ. ಸಂದರ್ಭದ ವಿವರಣೆ: ಬಸಲಿಂಗನ ಕಣ್ಣು ಆಪರೇಷನ್ ಮಾಡಿ ಮುಗಿಸಿದ ತಿಮ್ಮಪ್ಪ ನೀರು ಬಿದ್ದರೆ ಕಣ್ಣು ಹೋಗುವುದಾಗಿ ಎಚ್ಚರಿಸಿ ತಲೆಗೆ ನೀರು ಹಾಕಿಸಬಾರದೆಂದು ತಿಳಿಸಿದರು. ಆದರೆ ತಿಮ್ಮಪ್ಪ ಹೊಲೆಯನೆಂಬುದು ಹೇಗೋ ತಿಳಿಸಿದ್ದ ಸಿದ್ಲಿಂಗಿ ಬಸಲಿಂಗಿ ಮನೆಗೆ ಬರುತ್ತಿದ್ದಂತೆ ದೊಡ್ಡ ರಾದಾಂತವನ್ನೇ ಎಬ್ಬಿಸುತ್ತಾಳೆ. ತನ್ನನ್ನು ಮುಟ್ಟುವ ಮುನ್ನ ತಿಮ್ಮಪ್ಪ ತನ್ನ ಜಾತಿಯ ಬಗ್ಗೆ ಒಂದು ಮಾತು ಹೇಳಿದ್ದರೆ ಒಳ್ಳೆಯದಿತ್ತೆಂದು ಬಸಲಿಂಗನಿಗೂ ಅನಿಸುತ್ತದೆ. ಇದರಿಂದ ನೊಂದುಕೊಂಡ ಆತ ಈ ವಿಷಯವನ್ನು ಯಾರಿಗೂ ಹೇಳಕೂಡದೆಂದು ತೀರ್ಮಾನಿಸುತ್ತಾನೆ. ಸಿದ್ಲಿಂಗ ಕೂಡ ಇದನ್ನು ಒಪ್ಪುತ್ತಾಳೆ. ಸೂತಕನು ಪರಿಹರಿಸಲು ಬಸಲಿಂಗ ಮೈ ತೊಳೆದು ಕೊಳ್ಳಬೇಕು. ತಿಮ್ಮಪ್ಪನ ಹಿತವಚನ ಮರೆಯದಿದ್ದರೆ ಅದು ಅಸ್ಪಷ್ಟವಾಗಿ ತೊಡಗಿತು. ಸಿದ್ಲಿಂಗಿ ಅವನಿಗೆ ಕಣ್ಣು ಮಾತ್ರ ನೆನೆಯದಂತೆ ಬಿಸಿ ನೀರು ಹೊಯ್ದು ಸ್ನಾನ ಮಾಡಿಸುತ್ತಾಳೆ. ಎಡಗಣ್ಣು ನೋವಿನ ಎರಡು ದಿನ ಮುಕ್ತವಾದರೂ ಮಾರನೇ ದಿನದಿಂದ ತುಡಿಯತೊಡಗಿತ್ತು. ಇಕ್ಕಟ್ಟು ಪಶ್ಚಾತ್ತಾಪಕ್ಕೆ ಸಿಕ್ಕು ಬಸಲಿಂಗ ಬೇರೆ ಬೇರೆ ಡಾಕ್ಟರಿಗೆ ತೋರಿಸಿದರು. ಇನ್ನೂ ಪ್ರಯೋಜನವಾಗದೆ ಮತ್ತೆ ತಿಮ್ಮಪ್ಪನಲ್ಲಿಗೆ ಬರುತ್ತಾನೆ. ತಿಮ್ಮಪ್ಪ ಬಸಲಿಂಗನಿಂದ ಎಲ್ಲವನ್ನು ಕೇಳಿ ತಿಳಿದು ಈ ಮೇಲಿನಂತೆ ಹೇಳುತ್ತಾರೆ. ಸಂದರ್ಭ ನಾಲ್ಕು. ಅವನು ನನ್ನಷ್ಟೇ ಒಳ್ಳೆಯ ಡಾಕ್ಟರನು, ಏನೂ ತಪ್ಪು ತಿಳಿಯಬೇಡ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ಗದ್ಯ ಭಾಗದಲ್ಲಿ ಬರುವ ಪಿ ಕೆ ಲಂಕೇಶ್ ಅವರ ಬರೆದಿರುವ ಮುಟ್ಟಿಸಿಕೊಂಡವನು ಕಥೆಯಿಂದ ಆಯ್ದುಕೊಳ್ಳಲಾಗಿದೆ. ಎಡಗಣ್ಣು ಕಳೆದುಕೊಂಡ ಬಸಲಿಂಗ ಬಲಗಣ್ಣು ಸಮಸ್ಯೆಯನ್ನು ಪರಿಹರಿಸಲು ತಿಮ್ಮಪ್ಪನವನ್ನು ಡಾಕ್ಟರ್ ಚಂದ್ರಪ್ಪನನ್ನು ಕಾಣಲು ತಿಳಿಸುವ ಸಂದರ್ಭದಲ್ಲಿ ಬಸಲಿಂಗನಿಗೆ ಈ ಮಾತನ್ನು ಹೇಳುತ್ತಾರೆ. ಸಂದರ್ಭದ ವಿವರಣೆ: ಹೆಂಡತಿ ಸಿದ್ಲಿಂಗಿ ಜಾತಿ ಭಾವನೆಯ ಸಣ್ಣತನದ ಫಲವಾಗಿ ಬಸಲಿಂಗ ತನ್ನ ಎಡಗಣ್ಣನ್ನು ಕಳೆದುಕೊಳ್ಳುತ್ತಾನೆ. ಆಕೆ ಬಸಲಿಂಗನ ಸೂತಕ ಕಳೆಯಲು ತಲೆಗೆ ನೀರು ಮುಟ್ಟಿಸಿದೆ ಈ ಅಪಚಾರ ಕಾರಣವಾಗುತ್ತದೆ. ಆದರೆ ಬಸಲಿಂಗ ದುರಂತ ಈ ದಿಕ್ಕಿ ದಿಕ್ಕಿನಲ್ಲಷ್ಟೇ ಇರಲಿಲ್ಲ. ತನ್ನ ಎಡಗಣ್ಣು ಪೂರ್ತಿ ಇಲ್ಲವಾಗಿ ನೋವು ನೋವು ಹೊರಟು ಹೋಗುತ್ತಿದ್ದಂತೆ ಬಲಗಣ್ಣಿನ ನೋವು ಕಾಣಿಸಿಕೊಂಡಿತ್ತು. ಎಡಗಣ್ಣಿನ ನೋವು ಆರಂಭವಾಗಿದ್ದ ಅವನ ಮುಗ್ಧತೆ ಕೂಡ ಬಸಿಯತೊಡಗುತ್ತದೆ. ಈ ಸಲ ಬಸಲಿಂಗ ತನ್ನ ಲಿಂಗಾಯತ ಜಾತಿಯ ರುದ್ರಪ್ಪನನ್ನು ಕರೆದುಕೊಂಡು ಅನೇಕ ಡಾಕ್ಟರನ್ನು ಕಾಣುತ್ತಾರೆ. ಕೆಲ ಡಾಕ್ಟರು ತಿಮ್ಮಪ್ಪನಿಗೆ ಬುದ್ಧಿ ಇಲ್ಲದಿದ್ದರಿಂದ ಆಪರೇಷನ್ ಬೇಕಿಲ್ಲದಲ್ಲಿ ಆಪರೇಷನ್ ಮಾಡಿದ್ದಾನೆಂದು ಲೇವಡಿ ಮಾಡುತ್ತಾರೆ. ಔಷಧಿ ನೀಡಿ ಹಿತವಚನ ಕೊಡುತ್ತಾರೆ. ಆದರೆ ನೋವು ಕಡಿಮೆಯಾಗುವುದಿಲ್ಲ. ಆಶ್ವಾಸನೆ ಆಸುಪಾಸಿನ ಡಾಕ್ಟರ್ನೆಲ್ಲ ನೋಡಿದ ಬಸಲಿಂಗ ಮತ್ತೆ ತಿಮ್ಮಪ್ಪನಲ್ಲಿಗೆ ಬರುತ್ತಾನೆ. ಆಗ ತಿಮ್ಮಪ್ಪ ಜಾತಿ ಬಗೆಗಿದ್ದ ಆತನ ಸಣ್ಣತನದ ಭಾವನೆಯನ್ನು ಅರಿತು ಈ ಸಲ ಡಾಕ್ಟರ್ ಚಂದ್ರಪ್ಪನನ್ನು ಕಾಣಲು ತಿಳಿಸುತ್ತಾ ಈ ಮೇಲಿನಂತೆ ಹೇಳುತ್ತಾರೆ. ಸಂದರ್ಭ ಇದು. ಈ ಮುಟ್ಟುವಿಕೆ ನಾನು ಊಹಿಸದೇ ಇದ್ದದ್ದನ್ನು ಮಾಡಿದೆ. ಸಂದರ್ಭ. ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ಗದ್ಯಭಾಗದಲ್ಲಿ ಬರುವ ಪಿ ಕೆ ಲಂಕೇಶ್ವರ ಬರೆದ ಮುಟ್ಟಿಸಿಕೊಂಡವನು ಕಥೆಯಿಂದ ಆಯ್ದುಕೊಳ್ಳಲಾಗಿದೆ. ಬಸಲಿಂಗನಿಗೆ ಆತನ ಜಾತೀಯ ಸಣ್ಣತನದ ಭಾವನೆಯನ್ನು ಮುನ್ನೆಚ್ಚರಿಕೆ ಮಾಡಿಕೊಡುವ ಸಂದರ್ಭದಲ್ಲಿ ಡಾಕ್ಟರ್ ತಿಮ್ಮಪ್ಪ ಈ ಮಾತನ್ನು ಹೇಳುತ್ತಾರೆ. ವಿವರಣೆ. ಸಂದರ್ಭದ ಹೆಂಡತಿ ಸಿದ್ಲಿಂಗಿ ಜಾತಿ ಭಾವನೆಯ ಸಣ್ಣತನಕ್ಕೆ ತಲೆಕೊಟ್ಟು ಬಸಲಿಂಗನನ್ನು ಜಾತೀಯ ಸಣ್ಣತನದ ಭಾವನೆಗೆ ಒಳಗಾದ ಸಂಗತಿ ತಿಮ್ಮಪ್ಪನಿಗೆ ಸ್ಪಷ್ಟವಾಗುತ್ತದೆ. ಅಂತೆ ಆತ ಬಸಲಿಂಗ ತನ್ನ ಬಲಗಣ್ಣ ತೋರಿಸಲು ಬಂದಾಗ ಆತನಿಗೆ ಇದನ್ನು ನೇರವಾಗಿ ಸ್ಪಷ್ಟಪಡಿಸುತ್ತಾನೆ. ಬಸಲಿಂಗಪ್ಪನು, ನಾನು ನಿನ್ನನ್ನು ಮುಟ್ಟಿದ್ದು ಡಾಕ್ಟರ್ ಆಗಿ, ಆದರೆ ನಿನ್ನಂಥ ಮುಗ್ಧ ಮನುಷ್ಯನಲ್ಲಿ ಕೂಡ ಈ ಮುಟ್ಟು ನಾನು ಊಹಿಸದೇ ಇದ್ದುದನ್ನು ಮಾಡಿದೆ, ಅದನ್ನು ನನ್ನ ತಪ್ಪಲ್ಲ, ಇದಕ್ಕಾಗಿ ನಾನು ಯಾರನ್ನೂ ಬೈಯುವುದಿಲ್ಲ ಎಂದು ಹೇಳಿ ಈ ಸಲ ಚಂದ್ರಪ್ಪನನ್ನು ಕಾಣಲು ತಿಳಿಸುತ್ತಾನೆ. ಆಗ ಅವರು ಈ ಮೇಲಿನಂತೆ ಹೇಳುತ್ತಾರೆ. ಸಂದರ್ಭ ಆರು. ನೀನು ಅವರನ್ನು ನೋಡಿದರೆ ಮಾತ್ರ ಇರುವ ಒಂದು ಕಣ್ಣು ಉಳಿಯುತ್ತದೆ. ಸಂದರ್ಭ. ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ಗದ್ಯಭಾಗದಲ್ಲಿ ಬರುವ ಪಿ ಕೆ ಲಂಕೇಶ್ ಅವರ ಬರೆದ ಮುಟ್ಟಿಸಿಕೊಂಡವನು ಕಥೆಯಿಂದ ಆಯ್ದುಕೊಳ್ಳಲಾಗಿದೆ. ಬಲಗಣ್ಣಿನ ಸಮಸ್ಯೆ ಪರಿಹಾರಕ್ಕೆ ಚಂದ್ರನನ್ನು ಚಂದ್ರಪ್ಪನನ್ನು ಕಾಣಲು ಬಸಲಿಂಗನಿಗೆ ಸೂಚಿಸುವ ಸಂದರ್ಭದಲ್ಲಿ ಡಾಕ್ಟರ್ ತಿಮ್ಮಪ್ಪ ಈ ಮಾತನ್ನು ಹೇಳುತ್ತಾರೆ. ಸಂದರ್ಭದ ವಿವರಣೆ. ಬಲಗಣ್ಣಿನ ಸಮಸ್ಯೆ ಅನು ಅಸುಪಾಸಿನ ಯಾವ ವೈದ್ಯರಿಂದಲೂ ಪರಿಹಾರ ಕಾಣದಿದ್ದಾಗ ಬಸಲಿಂಗ ಮತ್ತೆ ತಿಮ್ಮಪ್ಪನಲ್ಲಿಗೆ ಬರುವುದು ಅನಿವಾರ್ಯವಾಗುತ್ತದೆ. ಈ ಸಲ ತಿಮ್ಮಪ್ಪ ತಮ್ಮ ರೋಗಿಯಲ್ಲಿ ಆಗಿದ್ದ ಬದಲಾವಣೆಯನ್ನು ಗುರುತಿಸುತ್ತಾರೆ. ಬಸಲಿಂಗ ಈ ಗಂಟಲು ದೊಡ್ಡದಾಗಿ ಅವನನ್ನು ತನಗಿರುವಿಲ್ಲದಂತೆ ಸಣ್ಣನಾಗತೊಡಗಿದ. ಅವನ ಕಾಯಿಲೆ ದೇಹದ ಮಟ್ಟದಿಂದ ಮಾನಸಿಕ ಸ್ಥಿರವನ್ನು ತಲುಪತೊಡಗಿತು. ಇದಕ್ಕೆಲ್ಲ ಮೂಲ ಕಾರಣ ಬಸಲಿಂಗನ ಜಾತಿ ಭಾವನೆಯ ಇದಕ್ಕೆಲ್ಲ ಮೂಲ ಕಾರಣ ಬಸಲಿಂಗನ ಜಾತಿ ಭಾವನೆ ಸಣ್ಣತನವೇ. ಇದನ್ನು ಇದನ್ನು ಸೂಕ್ಷ್ಮವಾಗಿ ಅರಿತಿದ್ದ ತಿಮ್ಮಪ್ಪ ಈ ಸಲ ಬಸಲಿಂಗನಿಗೆ ಡಾಕ್ಟರ್ ಚಂದ್ರಪ್ಪನನ್ನು ಕಾಣಲು ಸಲಹೆ ನೀಡುತ್ತಾರೆ. ಆಗ ಅವರು ಬಸಲಿಂಗನಿಗೆ ಈ ಮೇಲಿನಂತೆ ಹೇಳುತ್ತಾರೆ. ಒಂದು ಅಂಕದ ಪ್ರಶ್ನೆಗಳು ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಬಸಲಿಂಗನ ಹೆಂಡತಿಯ ಹೆಸರೇನು? ಉತ್ತರ, ಬಸಲಿಂಗನ ಹೆಸ್ ಹೆಂಡತಿಯ ಹೆಸರು ಸಿದ್ಲಿಂಗಿ. ಉತ್ತರ, ಬಸಲಿಂಗನಿಗೆ ಕಾಣಿಸಿಕೊಂಡ ತೊಂದರೆ ಯಾವುದು? ಉತ್ತರ, ಬಸಲಿಂಗನಿಗೆ ಕಾಣಿಸಿಕೊಂಡದು ಕಣ್ಣಿನ ತೊಂದರೆ. ಪ್ರಶ್ನೆ ಮೂರು, ಬಸಲಿಂಗನಿಗೆ ಮೊದಲು ಯಾವ ಕಣ್ಣಿನ ನೋವು ಆರಂಭವಾಯಿತು? ಉತ್ತರ, ಬಸಲಿಂಗನಿಗೆ ಮೊದಲು ಎಡಗಣ್ಣಿನ ನೋವು ಆರಂಭವಾಯಿತು.
ಪ್ರಶ್ನೆ ನಾಲ್ಕು, ಮುಟ್ಟಿಸಿಕೊಂಡವನು ಕಥೆಯಲ್ಲಿ ಬರುವ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರ ಹೆಸರೇನು? ಡಾಕ್ಟರ್ ತಿಮ್ಮಪ್ಪ. ಉತ್ತರ ಡಾಕ್ಟರ್ ತಿಮ್ಮಪ್ಪ. ಪ್ರಶ್ನೆ ಐದು, ಸರ್ಕಾರಿ ಆಸ್ಪತ್ರೆ ಬಗ್ಗೆ ಬಸಲಿಂಗನಲ್ಲಿದ್ದ ಅಭಿಪ್ರಾಯವೇನು? ಉತ್ತರ, ಸರ್ಕಾರಿ ಆಸ್ಪತ್ರೆ ಎಂದರೆ ದಿಕ್ಕು ದಿವಾಳಿಲ್ಲದವರು ಹೋಗುವ ಜಾಗ ಎಂಬುದು ಸರ್ಕಾರಿ ಆಸ್ಪತ್ರೆ ಬಗ್ಗೆ ಬಸಲಿಂಗನಲ್ಲಿ ಅಭಿಪ್ರಾಯ. ಪ್ರಶ್ನೆ ಆರು, ಬಸಲಿಂಗನನ್ನು ಡಾಕ್ಟರ್ ತಿಮ್ಮಪ್ಪನಿಗೆ ಏನೆಂದು ಸುಳ್ಳು ಹೇಳಿದನು? ಉತ್ತರ, ತಾನು ತನ್ನ ತಲೆಗೆ ನೀರನ್ನು ಸೋಂಕಿಸಿಯೇ ಇಲ್ಲ. ಬಸಲಿಂಗನನ್ನು ಡಾಕ್ಟರ್ ತಿಮ್ಮಪ್ಪನಿಗೆ ಏನು ಸುಳ್ಳು ಹೇಳಿದನು? ಉತ್ತರ, ತಾನು ತನ್ನ ತಲೆಗೆ ನೀರನ್ನು ಸೋಂಕಿಸಿಯೇ ಇಲ್ಲ ಎಂದು ಬಸಲಿಂಗ ಡಾಕ್ಟರ್ ತಿಮ್ಮಪ್ಪನಿಗೆ ಸುಳ್ಳು ಹೇಳಿದ. ಪ್ರಶ್ನೆ ಏಳು, ಬಸಲಿಂಗ ವೈದ್ಯರಿಗಾಗಿ ಅಲೆದಾಗ ಜೊತೆಗಿದ್ದ ರಾಜಕಾರಣಿ ಯಾರು? ಉತ್ತರ, ರುದ್ರಪ್ಪ. ಪ್ರಶ್ನೆ ಎಂಟು, ಬಸಲಿಂಗನ ಕಾಯಿಲೆ ದೇಹದ ಮಟ್ಟನಿಂದ ಯಾವ ಸ್ತರವನ್ನು ತಲುಪಿ ತೊಡಗಿತು? ಉತ್ತರ, ಬಸಲಿಂಗನ ಕಾಯಿಲೆ ದೇಹದ ಮಟ್ಟದಿಂದ ಮಾನಸಿಕ ಸ್ತರವನ್ನು ತಲುಪಿ ತೊಡಗಿತು ತಲುಪತೊಡಗಿತು ಎಂದು ಸೂಚಿಸಿದರು. ಪ್ರಶ್ನೆ ಒಂಬತ್ತು, ಡಾಕ್ಟರ್ ತಿಮ್ಮಪ್ಪ ಬಸಲಿಂಗನಿಗೆ ಯಾವ ವೈದ್ಯರನ್ನು ಕಾಣಬೇಕೆಂದು ಸೂಚಿಸಿದರು? ಉತ್ತರ, ಡಾಕ್ಟರ್ ತಿಮ್ಮಪ್ಪ ಬಸಲಿಂಗನಿಗೆ ಡಾಕ್ಟರ್ ಚಂದ್ರಪ್ಪರನ್ನು ಕಾಣಬೇಕೆಂದು ಸೂಚಿಸಿದರು. ಪ್ರಶ್ನೆ ಹತ್ತು, ಕೊನೆಗೆ ಬಸಲಿಂಗ ಯಾವುದರಿಂದ ಮುಕ್ತನಾಗಿದ್ದ? ಉತ್ತರ, ಕೊನೆಗೆ ಬಸಲಿಂಗ ಸುಳ್ಳುಗಳಿಂದ ಮುಕ್ತನಾಗಿದ್ದ. ಪ್ರಶ್ನೆ ಎರಡು ಮೂರು ಅಂಕಗಳಲ್ಲಿ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಬಸಲಿಂಗನಿಗೆ ಅದು ಪುರುಸೊತ್ತಿಲ್ಲದ ಕಾಲ ಯಾಕೆ? ಉತ್ತರ, ಬಸಲಿಂಗನಿಗೆ ಅದು ಗೇವು ಕಾಲವಾದ್ದರಿಂದ ಪುರುಸೊತ್ತಿಲ್ಲದ ಕಾಲವಾಗಿತ್ತು. ಪ್ರಶ್ನೆ ಎರಡು, ಹೆಂಡತಿ ಸಿದ್ಲಿಂಗಿ ಏನು ಹೇಳುತ್ತಲೇ ಇದ್ದಳು? ಉತ್ತರ, ಹೆಂಡತಿ ಸಿದ್ಲಿಂಗ ಮಗುವಿಗೆ ಮೈಯಲ್ಲಿ ಸರಿಯಿಲ್ಲ, ಶಿವನೂರು ಸ್ವಾಮಿಗಳಿಗೆ ತೋರಿಸಬೇಕು ಎಂದು ಹೇಳುತ್ತಲೇ ಇದ್ದಳು. ಪ್ರಶ್ನೆ ಮೂರು, ಬಸಲಿಂಗನಿಗೆ ತನ್ನ ಕಷ್ಟದ ಮುಂದೆ ಯಾವುದು ಗೌಣವಾಗಿ ಕಾಣತೊಡಗಿದ್ದವು? ಉತ್ತರ, ಬಸಲಿಂಗನಿಗೆ ತನ್ನ ಕಷ್ಟದ ಮುಂದೆ ಉಳಿದಿರುವುದು ನೆಲ, ಮಗುವಿನ ಕಾಯಿಲೆ ಎಲ್ಲವೂ ಗೌಣವಾಗಿ ಕಾಣತೊಡಗಿದವು. ಪ್ರಶ್ನೆ ನಾಲ್ಕು, ಕಣ್ಣನ್ನು ಪರೀಕ್ಷಿಸಿದ ಡಾಕ್ಟರ್ ತಿಮ್ಮಪ್ಪ ಬಸಲಿಂಗನಿಗೆ ಏನು ಹೇಳಿದರು? ಉತ್ತರ, ಕಣ್ಣನ್ನು ಪರೀಕ್ಷಿಸಿದ ಡಾಕ್ಟರ್ ತಿಮ್ಮಪ್ಪ ಬಸಲಿಂಗನಿಗೆ ನಿನ್ನ ಕಣ್ಣು ಸರಿ ಹೋಗುತ್ತದೆ, ಆದರೆ ಆಪರೇಷನ್ ಆಗಬೇಕು ಎಂದು ಹೇಳಿದರು. ಪ್ರಶ್ನೆ ಐದು, ಸಿದ್ಲಿಂಗ ಏಕೆ ರಾಧಾಂತ ಮಾಡಿದಳು? ಉತ್ತರ, ತಿಮ್ಮಪ್ಪ ಹೊಲೆಯನೆಂದು ಗೊತ್ತಾ ಗೊತ್ತಾದುದಕ್ಕೆ ಸಿದ್ಲಿಂಗ ರಾಧಾಂತ ಮಾಡಿದಳು. ಹೊಲೆಯನ ಕೈಯಲ್ಲಿ ಬಸಲಿಂಗ ಮುಟ್ಟಿಸಿಕೊಂಡು ಬಂದದ್ದು ಆಕೆ ಜಾತಿ ಕೆಟ್ಟದ್ದಾಗಿತ್ತು. ಪ್ರಶ್ನೆ ಆರು, ಅನ್ಯ ಡಾಕ್ಟರ್ಗಳು ಬಸಲಿಂಗನ ಕಾಯಿಲೆ ಬಗ್ಗೆ ಏನು ಪ್ರತಿಕ್ರಿಯಿಸಿದರು? ಉತ್ತರ, ಅನ್ಯ ಡಾಕ್ಟರ್ ಬಸಲಿಂಗನ ಕಾಯಿಲೆಗೆ ಬಗ್ಗೆ ಇದಕ್ಕೆ ಆಪರೇಷನ್ ಬೇಕಿಲ್ಲ, ಆ ಡಾಕ್ಟರ್ ತಿಮ್ಮಪ್ಪನಿಗೆ ಬುದ್ಧಿ ಇಲ್ಲ, ಅದಕ್ಕೆ ಆಪರೇಷನ್ ಮಾಡಿದ್ದಾರೆ ಎಂದು ಪ್ರತಿಕ್ರಿಯಿಸಿದರು.
ಪ್ರಶ್ನೆ ಏಳು, ಡಾಕ್ಟರ್ ಚಂದ್ರಪ್ಪ ಬಸಲಿಂಗನಿಗೆ ಡಾಕ್ಟರ್ ತಿಮ್ಮಪ್ಪನ ಬಗ್ಗೆ ಕೊಟ್ಟ ಅಭಿಪ್ರಾಯವೇನು? ಉತ್ತರ, ಡಾಕ್ಟರ್ ಚಂದ್ರಪ್ಪ ಬಸಲಿಂಗನಿಗೆ ಡಾಕ್ಟರ್ ತಿಮ್ಮಪ್ಪನಿಗೆ ಬಗ್ಗೆ ಡಾಕ್ಟರ್ ತಿಮ್ಮಪ್ಪನವರಿಂದ ಆಗದ ಕೆಲಸ ನನ್ನಂಥವರಿಂದ ಸಾಧ್ಯವಿಲ್ಲ. ನಮ್ಮ ವೈದ್ಯ ಲೋಕದ ಬಲ್ಲ ಅತ್ಯಂತ ಪ್ರಾಮಾಣಿಕ ಪ್ರತಿಭಾವಂತ ಡಾಕ್ಟರ್ ತಿಮ್ಮಪ್ಪ. ಈ ಕಣ್ಣಿನ ರೋಗ ಅವರ ವಲಯಕ್ಕೆ ಸೇರಿದ್ದು. ನೀನು ಅವರನ್ನು ನೋಡಿದರೆ ಮಾತ್ರ ಈ ಒಂದು ಕಣ್ಣು ಉಳಿಯುತ್ತದೆ ಎಂದು ಹೇಳಿದರು. ಇದು ತಿಮ್ಮಪ್ಪನ ಬಗೆಗಿದ್ದ ಚಂದ್ರನ ಅಭಿಪ್ರಾಯ. ಪ್ರಶ್ನೆ ಎಂಟು, ಕೊನೆಯಲ್ಲಿ ಬಸಲಿಂಗನಿಗೆ ಏನೆಂದು ನಿಶ್ಚಿತವಾಗತೊಡಗಿತ್ತು? ಉತ್ತರ, ಬಲಗಣ್ಣಿನ ನೋವು ಭೀಕರವಾಗಿ ಬರು ಬರುತ್ತಾ ದೃಷ್ಟಿ ಮಂದವಾಗುತ್ತಿರುವುದು ಬಸಲಿಂಗನಿಗೆ ಗೊತ್ತಾಗುತ್ತದೆ. ಹೀಗಾಗಿ ಕೊನೆಯಲ್ಲಿ ಆತನಿಗೆ ತನ್ನ ಉಡಾಫೆ, ಸುಳ್ಳು, ಜಾತಿ, ಮಠದ ಗುರು ಯಾರೂ ತನ್ನ ಕಣ್ಣುಳಿಸುವುದಿಲ್ಲ ಎಂಬುದು ನಿಶ್ಚಿತವಾಗತೊಡಗುತ್ತದೆ. ನಾಲ್ಕು ಅಂಕಗಳ ಪ್ರಶ್ನೆಗಳು ಐದಾರು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಬಸಲಿಂಗ ಎದುರಿಸುತ್ತಿದ್ದ ಸಮಸ್ಯೆಗಳು ಯಾವುವು? ಉತ್ತರ, ಬಸಲಿಂಗ ಎದುರಿಸುತ್ತಿದ್ದ ಸಮಸ್ಯೆಗಳು ಹಲವಾರು. ಗೇಯಬೇಕಾದ ಪುರುಸೊತ್ತಿಲ್ಲದ ಕಾಲದಲ್ಲಿ ಇರುವ ಎರಡು ಎತ್ತುಗಳಲ್ಲಿ ಒಂದು ಎತ್ತು ನೋಗ ಎಳಕೊಡನೆ ಮಲಗಿ ಬಿಡುತ್ತಿತ್ತು. ಇನ್ನೊಂದು ಕೂಡ ತನ್ನ ಸಹೋದ್ಯೋಗಿಯಂತೆ ಆಗಿಬಿಡುವ ಸೂಚನೆಗಳಿದ್ದವು. ಗೇಯುವುದು ನಾಲ್ಕು ದಿನ ತಡವಾದರೆ ನೆಲದಲ್ಲಿ ಕುಳನಾಟುತ್ತಿರಲಿಲ್ಲ. ಹೀಗಾಗಿ ಬಸಲಿಂಗನಿಗೆ ಎರಡು ತುತ್ತುಗಳನ್ನು ಯಾರಾದರೊಬ್ಬರಿಗೂ ಸಾಟಿಯಲ್ಲಿ ಕೊಟ್ಟು ಹೊಸ ಹೊಸ ಎತ್ತುಗಳನ್ನು ಹಂಚಿಕೊಳ್ಳಬೇಕೆಂದು ಬಸಲಿಂಗ ನಿಶ್ಚಯಿಸಬೇಕಾಗುತ್ತದೆ. ಇನ್ನು ಇನ್ನೊಂದು ಸಮಸ್ಯೆ ಎಂದರೆ ಬಸಲಿಂಗನಿಗೆ ಮಗುವಿನ ಮೈಯಲ್ಲಿ ಸರಿ ಇರಲಿಲ್ಲ. ಶಿವನೂರು ಸ್ವಾಮಿಗಳಿಗೆ ತೋರಿಸಬೇಕೆಂದು ಹೆಂಡತಿ ಸಿದ್ಲಿಂಗಿ ಹೇಳುತ್ತಲೇ ಇದ್ದಳು. ಮಗುವಿನ ಕೆಮ್ಮು ಹೋಗುತ್ತೇ ಇಲ್ಲ. ಈ ನಡುವೆ ಬಸಲಿಂಗನಿಗೆ ಇನ್ನೊಂದು ಸಮಸ್ಯೆ ಕಾಣಿಸಿಕೊಳ್ಳುತ್ತದೆ. ಅದೇ ಬಸಲಿಂಗನಿಗೆ ಊಹಿಸಲಾರದಷ್ಟು ಆತನನ್ನು ಘಾಸಿಗೊಳಿಸಿದ ಕಣ್ಣು ಕಣ್ಣು ಬೇನೆ. ಪ್ರಶ್ನೆ ಎರಡು, ಕಣ್ಣು ನೋವು ಶುರುವಾದ ಆರಂಭದಲ್ಲಿ ಬಸಲಿಂಗ ಪಡೆದುಕೊಂಡ ಚಿಕಿತ್ಸೆ ಯಾವ ರೀತಿಯದು? ಉತ್ತರ, ಕಣ್ಣು ನೋವು ಶುರುವಾದ ಆರಂಭದಲ್ಲಿ ಬಸಲಿಂಗ ನಗರದ ತನ್ನ ಎಂದಿನ ವೈದ್ಯರಿಂದ ತೋರಿಸುತ್ತಾನೆ. ಅವರು ನೋವಿನ ವಿವರಗಳನ್ನೆಲ್ಲ ಕೇಳಿ ರೆಪ್ಪೆ ಅಗಲಿ ಅಗಲಿಸಿ ನೋಡುತ್ತಾರೆ. ಅವರಿಗೆ ಅರ್ಥವಾಗದಿದ್ದರೂ ಬಸಲಿಂಗನಿಗೆ ಧೈರ್ಯ ತುಂಬಲು ಒಳ್ಳೆಯ ಒಳ್ಳೆಯ ಮಾತನಾಡುತ್ತಾರೆ. ತಮ್ಮ ವೈದ್ಯಕೀಯ ಪವಾಡಗಳನ್ನು ವಿವರಿಸುತ್ತಾರೆ. ಹಂಚಿಕೊಳ್ಳಲು ಒಂದು ಲೇಹ ಕೊಡುತ್ತಾರೆ. ಆದರೆ ಆ ಲೇಹದಿಂದ ಬಸಲಿಂಗನ ಕಣ್ಣು ನೋವು ಮತ್ತು ಮಂದ ಮಂದಸ್ಥಿತಿ ಕಡಿಮೆಯಾಗುವುದಿಲ್ಲ. ಡಾಕ್ಟರ್ ತಿಮ್ಮಪ್ಪನಲ್ಲಿ ಹೋಗಬೇಕಾಗುತ್ತದೆ. ಪ್ರಶ್ನೆ ಮೂರು, ಬಸಲಿಂಗ ಡಾಕ್ಟರ್ ತಿಮ್ಮಪ್ಪನವರು ಸೂಚನೆಗಳನ್ನು ಪಾಲಿಸದೇ ಇರಲು ಕಾರಣವೇನು? ಉತ್ತರ, ಬಸಲಿಂಗ ಡಾಕ್ಟರ್ ತಿಮ್ಮಪ್ಪನವರು ಸೂಚನೆಗಳನ್ನು ಪಾಲಿಸದಿರಲು ಸಿದ್ಲಿಂಗಿಯ ರಾದಾಂತವೇ ಕಾರಣ. ಸಿದ್ಲಿಂಗಿಗೆ ಡಾಕ್ಟರ್ ತಿಮ್ಮಪ್ಪ ಹೊಲೆಯನೆಂಬುದು ಹೇಗೋ ಗೊತ್ತಾಗಿತ್ತು. ಹೀಗಾಗಿ ಬಸಲಿಂಗ ತಿಮ್ಮಪ್ಪನಿಂದ ಮುಟ್ಟಿಸಿಕೊಂಡದ್ದು ಲಿಂಗಾಯತಗಳಾಗಿದ್ದ ಆಗಿದ್ದ ಸಿದ್ಲಿಂಗಿಗೆ ಒಂದು ಸೂತಕವಾಗಿ ಕಾಣುತ್ತದೆ. ಈ ಸೂತಕವನ್ನು ಪರಿಹರಿಸಲು ಆಕೆ ಬಸಲಿಂಗನಿಗೆ ಕಣ್ಣು ಮಾತ್ರ ನೆನೆಯದಂತೆ ಬಿಸಿ ಬಿಸಿ ನೀರು ಹೊಯ್ದು ಸ್ನಾನ ಮಾಡಿಸುತ್ತಾಳೆ. ಇದರ ಪರಿಣಾಮವಾಗಿ ಬಸಲಿಂಗ ತನ್ನ ಎಡಗಣ್ಣನ್ನು ಕಳೆದುಕೊಳ್ಳಬೇಕಾಗುತ್ತದೆ. ಪ್ರಶ್ನೆ ನಾಲ್ಕು, ಬಸಲಿಂಗನಿಗೆ ಸಿಟ್ಟು ಬರಲು ಕಾರಣವೇನು? ಅದನ್ನು ಆತ ಯಾವ ರೀತಿಯಲ್ಲಿ ವ್ಯಕ್ತಪಡಿಸುತ್ತಾನೆ? ಉತ್ತರ ಉತ್ತರ ಬಸಲಿಂಗನಿಗೆ ಸಿಟ್ಟು ಬರಲು ಕಾರಣವೆಂದರೆ ತಿಮ್ಮಪ್ಪ ತನ್ನ ಜಾತಿಯನ್ನು ಕೆಡಿಸಿದರೆಂಬುದು ಮತ್ತು ತಿಮ್ಮಪ್ಪ ತನ್ನ ಬಗೆಗೆ ನಿರ್ಲಕ್ಷ್ಯ ಬೆಳೆಸಿಕೊಳ್ಳುತ್ತಿದ್ದಾನೆಂಬುದು ಎಡಗಣ್ಣಿನ ಬಗ್ಗೆ ಇನ್ನೊಂದು ಅಪಕೀರ್ತಿಯಾಗುವುದಿಲ್ಲ. ಈಗಿರುವ ಕಾಯ ಗಾಯಕ್ಕೆ ತಪ್ಪದೇ ಹಚ್ಚಲು ಔಷಧಿ ಕೊಡುತ್ತೇನೆ ಎಂದು ತಿಮ್ಮಪ್ಪ ಹೇಳಿದಾಗ ಬಸಲಿಂಗನಿಗೆ ತನ್ನ ಜಾತಿ ಕೆಡಿಸಿದ ತಿಮ್ಮಪ್ಪ ತನ್ನನ್ನು ಬಗ್ಗೆ ನಿರ್ಲಕ್ಷ್ಯ ಬೆಳೆಸಿಕೊಳ್ಳುತ್ತಿದ್ದಾನೆ ತೊಡಗುತ್ತದೆ. ತನ್ನ ಕಣ್ಣು ಹೋಗಲು ತಿಮ್ಮಪ್ಪ ಅದ್ಯಾವುದೋ ರೀತಿಯಲ್ಲಿ ಕಾರಣ ಕಾರಣರಾದಂತೆ ತಿಳಿಯುತ್ತಾನೆ. ಆದದ್ದನ್ನೆಲ್ಲ ತಾನು ಎಲ್ಲರಲ್ಲಿ ಕೇಳಿಸಿಕೊಂಡು ತಿಮ್ಮಪ್ಪನನ್ನು ವಿಷಯ ಟೀಕಿಸುತ್ತಾನೆ. ಅವರಲ್ಲೂ ತಿಮ್ಮಪ್ಪನ ಬಗ್ಗೆ ಸಿಟ್ಟು ಬರುವಂತೆ ವಿಷಯಗಳನ್ನು ಕಿರುಚಿ ಹೇಳುತ್ತಾನೆ. ಹೇಳುತ್ತಾ ಹೋದಂತೆ ತಾನು ಕಿರುಚಿ ಹೇಳುತ್ತಿರುವುದು ಸತ್ಯವಿರುವುದಾಗಿ ನಂಬುತ್ತಾನೆ. ಒಮ್ಮೆ ಇಡೀ ದಿನ ಅನ್ನು ಅರ್ಥವಾಗದಂತೆ ಕುಳಿತು ಬಿಡುತ್ತಿದ್ದ. ತನ್ನಲ್ಲಿ ಬೆಳೆಯುತ್ತಿದ್ದ ಸಣ್ಣತನಕ್ಕೆ ದಂಗಾಗಿ ಬಿಡುತ್ತಿದ್ದ. ಇದು ಎತ್ತಿನ ಸಾಟಿ ಅನುಕೂಲವಾಗಬಹುದು, ಸುಳ್ಳು ತನ್ನ ಕುಟುಂಬಕ್ಕೆ ಸಹಾಯವಾಗಬಹುದು ಹೀಗೆ ಅನಿಸುತ್ತಿದೆ. ಹೆಂಡತಿ ಸಿದ್ಲಿಂಗಿ ಜೊತೆ ಮಾತನಾಡುವಾಗ ಹೆಚ್ಚಿನ ಗೆಲುವು ಅವನ ದನಿಯಲ್ಲಿ ಕಾಣಿಸಿಕೊಳ್ಳುತ್ತದೆ. ಉಡಾಫೆ ಮಾತನಾಡುವುದು ಕಲಿಯಬೇಕೆನಿಸುತ್ತದೆ. ಗೇಯುವುದು ತಡವಾದರೆ ಸಾಲ ಎತ್ತಿ ಬದುಕಲು ಕೂಡ ಉಡಾಫೆ ಸಹಾಯಕ್ಕೆ ಎಂದು ವಿಚಾರಿಸುತ್ತಾ ಬಸಲಿಂಗ. ಪ್ರಶ್ನೆ ಐದು, ಬಸಲಿಂಗ ಕೊನೆಯಲ್ಲಿ ತೆಗೆದುಕೊಂಡ ನಿರ್ಧಾರ ಯಾವುದು? ಅದಕ್ಕೆ ಕಾರಣವೇನು? ಉತ್ತರ, ಬಸಲಿಂಗ ಕೊನೆಯಲ್ಲಿ ತೆಗೆದುಕೊಂಡ ನಿರ್ಧಾರವೆಂದರೆ ಎಲ್ಲ ಸುಳ್ಳುಗಳಿಂದ ಮುಕ್ತನಾದದ್ದು. ಬಸಲಿಂಗನಿಗೂ ಕೊನೆಗೂ ತನ್ನ ತಪ್ಪಿನ ಅರಿವಾಗುತ್ತದೆ. ಹೆಂಡತಿ ಮಾತಿನಂತೆ ನಡೆದು ಜಾತಿ ಭಾವನೆಯ ಹೀನತನಕ್ಕೆ ತಾನು ಇಳಿದದ್ದು ಸರಿಯಿಲ್ಲವೆನಿಸುತ್ತದೆ. ಚಂದ್ರಪ್ಪನನ್ನು ಹೋಗಿ ನೋಡಿದರೆ ಮಾತ್ರ ಇರುವ ಒಂದು ಕಣ್ಣು ಬಲಗಣ್ಣು ಉಳಿಯುತ್ತೆ ಎಂದು ತಿಮ್ಮಪ್ಪ ಹೇಳಿದದ್ದು ಕೇಳಿದ ಮೇಲಂತೂ ಬಸಲಿಂಗನಿಗೆ ಬಿಸಿಲಲ್ಲಿ ತಲೆಯ ಮೇಲೆ ಕೈ ಹೊತ್ತು ಕುಳಿತುಕೊಳ್ಳುತ್ತಾನೆ. ಯಾರು ಮಾತನಾಡಿಸಿದರೂ ಮಾತನಾಡುವುದೇ ಇಲ್ಲ. ಹೆಂಡತಿಯ ಮಾತು ಕಿವಿಗೆ ಬೀಳಲೊಲ್ಲದು ಬೀಳಲೊಲ್ಲದು. ಬಲಗಣ್ಣಿನ ನೋವು ಭೀಕರವಾಗಿತ್ತು. ಬರು ಬರುಬರುತ್ತಾ ದೃಷ್ಟಿ ಮಂದವಾಗುತ್ತಿರುವುದು ಬಸಲಿಂಗನಿಗೆ ಗೊತ್ತಿತ್ತು. ತನ್ನ ಉಡಾಫೆ ಸುಳ್ಳು ಜಾತಿ ಮಠದ ಗುರು ಯಾರೂ ತನ್ನ ಕಣ್ಣು ಉಳಿಸುವುದಿಲ್ಲ ಎಂಬುದು ಬಸಲಿಂಗನಿಗೆ ನಿಶ್ಚಯವಾಗ ತೊಡಗುತ್ತದೆ. ದೈಹಿಕ ನೋವನ್ನು ಮೀರಿದ ನೋವು ಅವನನ್ನು ತುಂಬ ತೊಡಗು ತುಂಬ ತೊಡಗುತ್ತದೆ. ತಿಮ್ಮಪ್ಪ ಮಿಂಚಿನಂತೆ ಬೆರಳು, ಪ್ರೀತಿ ತುಂಬಿದ ಮುಖ, ತನ್ನನ್ನು ಹೊಲ, ತನ್ನ ಎತ್ತು, ತನ್ನ ಗದ್ದೆ, ತನ್ನ ಗದ್ದೆ, ವಾರೆಯಲ್ಲಿದ್ದ ಮಾವಿನ ಮರ, ಪಾರಿಜಾತದ ಹೂವು ಇವೆಲ್ಲ ನೆನಪಾಗುತ್ತದೆ. ಈ ಎಲ್ಲ ಕಾರಣದ ಪರಿಣಾಮವಾಗಿ ಬಸಲಿಂಗ ಸುಳ್ಳು ಹೇಳಿದಿಂದ ಮುಕ್ತನಾಗುತ್ತಾನೆ. ಭಾಷಾಭ್ಯಾಸ. ಕಥೆಯಲ್ಲಿ ಬರುವ ಗ್ರಾಮ ಅನನ್ಯಾಂಶ ಪದಗಳನ್ನು ಬರೆಯಿರಿ. ಗ್ರಾಮ ಪದಗಳು ಅನ್ಯ ಪದ. ಗೇಯು ಲೇ ಲೇಹ, ಕೂಳ ನಿಸೂರ, ನಾಟು ಡಾಕ್ಟರ್, ನೋ ನೋಗ ವೈದ್ಯ, ಸಾಟಿ ಆಸ್ಪತ್ರೆ, ಕಣ್ಣುಬೇನೆ ಆಪರೇಷನ್, ಛಾತಿ ಸರ್ಕಾರಿ ಆಸ್ಪತ್ರೆ, ನಿಸೂರು ಶಸ್ತ್ರಚಿಕಿತ್ಸೆ. ಸೂತಕದ ಪದಾರ್ಥ ಮೈಲ್ ಜಾತ್ರೆ, ಮೃತ, ರಂಜಸ್ಸು, ಚಿಷ್ಟ ಜಾತಿ ಪದಗಳನ್ನು ಸೂಚಕಗಳನ್ನು. ದೃಷ್ಟಿ ಇವುಗಳ ತದ್ಭವ ರೂಪಗಳಲ್ಲಿ ಬರೆಯಿರಿ. ತದ್ಭವ ತದ್ಭವ ತತ್ಸಮ ರೂಪ. ದಿಟ್ಟಿ ದೃಷ್ಟಿ, ಕ್ಷಣ ಚಣ. ಗದ್ಯ ಭಾಗದಲ್ಲಿ ಬರೆಯುವ ಪಿ ಕೆ ಲಂಕೇಶ್ ಅವರ ಕವಿಕೃತಿ. ಪಿ ಕೆ ಲಂಕೇಶ್ ಕನ್ನಡದ ಪ್ರಮುಖ ವೈಚಾರಿಕ ಪ್ರಜ್ಞೆ, ಶ್ರೇಷ್ಠ ಕತೆಗಾರರು, ಬರಹಗಾರರು, ವಿಮರ್ಶಕರು, ಪ್ರಸಿದ್ಧ ಪತ್ರಿಕೋದ್ಯಮಿಗಳು, ಚಲನಚಿತ್ರ ಕಥೆ ನಿರ್ದೇಶಕರು. ಬಹು ಪ್ರಮುಖ ಕಥೆಯಲ್ಲಿ ಲಂಕೇಶ್ ಪಿ ಕೆ ಲಂಕೇಶ್ ಕನ್ನಡ ಸಾಹಿತ್ಯ ಕಂಡ ಅದ್ವಿತೀಯ ಮುಕ್ತಿ. ಹತ್ತೊಂಬತ್ತು ಮೂವತ್ತೈದರಲ್ಲಿ ಜನಿಸಿದ ಪಿ ಲಂಕೇಶ್ ನವ್ಯ ಸಾಹಿತ್ಯದ ಪ್ರಮುಖ ಲೇಖಕರಲ್ಲೂ ಒಬ್ಬರು. ಕನ್ನಡ ಸಾಹಿತ್ಯದ ಹೊಸ ಆಯಾಮ ನೀಡಿದವರಲ್ಲೂ ಒಬ್ಬರು. ಶಿವಮೊಗ್ಗ ಜಿಲ್ಲೆಯ ಕೊನವಳೆ ಕೊನಗವಳ್ಳಿಯಲ್ಲಿ ಜನಿಸಿದ P K Lankesh M A English ಪದವೀಧರರು. ಹಲವು ವರ್ಷಗಳ ಕಾಲ ವಿದೇಶ ವಿವಿಧ ಕಾಲೇಜುಗಳಲ್ಲಿ ಇಂಗ್ಲಿಷ್ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದರು. ಪಿ ಕೆ ಲಂಕೇಶ್ ನಂತರ ವೃತ್ತಿಯನ್ನು ತ್ಯಜಿಸಿ ಲಂಕೇಶ್ ಪತ್ರಿಕೆ ಆರಂಭಿಸಿ ಇವರ ಪ್ರತಿ ಕನ್ನಡದ ಜಾಣ ಜಾಣೆಯರು, ಮನಸ್ಸಿನ ಲಗೇಜ್ ಮನಸ್ಸಿಗೆ ಲಗ್ಗೆ ನಿಟ್ಟಿತು, ಅನುರೂಪ ಮೊದಲಾದ ಅನೇಕ ಚಿತ್ರಗಳನ್ನು ನಿರ್ದೇಶಿಸಿ ನಿರ್ದೇಶಿಸಿ ಚಿತ್ರ ಕಥೆಯನ್ನು ಬರೆದು ಕನ್ನಡ ಚಲನಚಿತ್ರದಲ್ಲೂ ಪಿ ಕೆ ಲಂಕೇಶ್ ಖ್ಯಾತರಾದರು. ಈ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ expert career academy ಯೂಟ್ಯೂಬ್ ಚಾನಲ್ಗೆ ಭೇಟಿ ಕೊಟ್ಟು ಬೇಕಾದ ವಿಡಿಯೋಗಳನ್ನು ನೋಡಿ. ಧನ್ಯವಾದಗಳು.